ದೇವೇಗೌಡರು ಕುಟುಂಬ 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 ಅಂತ ತೆಗಿರಿ, ಪಟ್ಟಿ ತೆಗಿರಿ. ಈಗ ಯಾವ್ಯಾವ ಪಕ್ಷದಲ್ಲಿ ಎಷ್ಟೆಷ್ಟು ಜನ, ಎಷ್ಟು ಯಾವ ಕುಟುಂಬಗಳು, ತಂದೆ, ಮಕ್ಕಳು, ಅಣ್ಣ, ತಮ್ಮ, ಭಾವ, ಎಷ್ಟು ಜನ ಇಲ್ಲ ತೆಗೀರಿ ಈಗ. ಆದ್ರೆ ದೇವೇಗೌಡರ ಕುಟುಂಬದ ಬಗ್ಗೆ ಮಾತ್ರ ಚರ್ಚೆ ಆಗುತ್ತೆ, ಇನ್ಯಾರ ಬಗ್ಗೆನೂ ಚರ್ಚೆ ಮಾಡಲ್ಲ. ಆದ್ರೆ ಒಂದು ಇವತ್ತು ಯಾವ ಈ ಒಂದು ಮಣ್ಣಿನ ಮಗ ಇನ್ನೊಬ್ಬ ಒಬ್ಬ ರೈತನ ಹೊಟ್ಟೆಯಲ್ಲಿ ಹುಟ್ಟಿ ಇವತ್ತು ವಿದೇಶದಲ್ಲೂ ಹೆಸರು ಮಾಡಿದಂತ ಈ ಜಿಲ್ಲೆಯ ಒಬ್ಬ ಮಣ್ಣಿನ ಮಗ ಡಾಕ್ಟರ್ ಮಂಜುನಾಥ್, chanraypatna ದ ಸೋಳೆನಹಳ್ಳಿಯ ರೈತ ಕುಟುಂಬದಲ್ಲಿ ಜನಿಸಿದಂತ ಮಂಜುನಾಥ್ ನಾವು ಅಭ್ಯರ್ಥಿ ಮಾಡಬೇಕು ಅಂತ ತೀರ್ಮಾನ ಮಾಡಿರಲಿಲ್ಲ. ಮಂಜುನಾಥ್ ಚುನಾವಣೆಗೆ ಬರಬೇಕು ಅಂತ ತೀರ್ಮಾನ ಮಾಡಿರಲಿಲ್ಲ. ಮಾಧ್ಯಮದ ಸ್ನೇಹಿತರು ಕೂತಿದ್ದೀರಿ, ಹದಿನೇಳು ವರ್ಷ ಅವರ ಸೇವೆ ನೋಡಿ ಆ ವೈದ್ಯಕೀಯ ವೃತ್ತಿನಲ್ಲಿ ಮಾಧ್ಯಮಗಳಲ್ಲೇ ಶುರುವಾಯಿತು, ಮಂಜುನಾಥ್ ಅವರು ರಾಜಕೀಯಕ್ಕೆ ಬರಬೇಕು, ಅಂಥವರೊಬ್ರು ಬರಬೇಕು ಬರಬೇಕು ಅಂತಂದ್ರೆ ಮಾಧ್ಯಮಗಳು ಬಹುಶಃ ನಮಗೆ ಇಷ್ಟೊಂದು ಪ್ರಚಾರ ಎಂದು ಕೊಟ್ಟಿರಲಿಲ್ಲ. ನಿಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಬೇಕಾಗಿದೆ ನನ್ನ ಮಾಧ್ಯಮ ಸ್ನೇಹಿತರಿಗೆ.